ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಕೇಸ್. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲ್ಲೆಗೊಳಗಾದ 3 ಯೂಟ್ಯೂಬರ್ಗಳ ಮೇಲೂ FIR ದಾಖಲಾಗಿದೆ. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಸ್ಥಳೀಯ ಹರೀಶ್ ನಾಯ್ಕ್ ನೀಡಿದ ದೂರಿನ ಮೇಲೆ FIR ಆಗಿದೆ. ಯೂಟ್ಯೂಬರ್ಸ್ ಅಡ್ಡ ಹಾಕಿ ಹಲ್ಲೆ ಮಾಡಿದ್ದಾಗಿ ದೂರು ಕೊಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ನಡೆದಂತಹ ಪ್ರಕರಣ, ಹಲ್ಲೆ ಮಾಡಿದವರ ಮೇಲೂ ಕೇಸ್ ಆಗಿದೆ. ಈಗ ಹಲ್ಲೆಗೊಳಗಾದ 3 ಯೂಟ್ಯೂಬರ್ಗಳ ಮೇಲೂ ಕೂಡ ಕೇಸ್ ಆಗಿದೆ, FIR ದಾಖಲಾಗಿದೆ. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಸ್ಥಳೀಯ ಹರೀಶ್ ನಾಯ್ಕ್ ಅನ್ನೋರು ದೂರನ್ನ ದಾಖಲಿಸಿದ್ದಾರೆ. ದೂರಿನ ಮೇಲೆ FIR ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಭರತ್ರಾಜ್ ಇದ್ದಾರೆ ಸಂಪರ್ಕದಲ್ಲಿ. ಭರತ್ರಾಜ್, ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮೇಲೆ ನಡೆದಂತಹ ಹಲ್ಲೆ, ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದವರ ಮೇಲೂ ಕೂಡ ಕೇಸ್ ಆಗಿದೆ. ಈಗ ಹಲ್ಲೆಗೊಳಗಾದ 3 ಯೂಟ್ಯೂಬರ್ಸ್ಗಳ ಮೇಲೂ ಕೂಡ FIR ಆಗಿರೋದು. ಏನ್ ಕೇಸ್ ದಾಖಲಾಗಿದೆ, ಏನೆಲ್ಲ ಪ್ರಕರಣಗಳು ದಾಖಲಾಗಿದೆ?
ಶ್ವೇತಾ, ಹೌದು, ಇದೊಂದು ದೂರಿಗೆ ದಾಖಲಾದಂತಹ ಪ್ರತಿ ದೂರು. ಯಾಕಂದ್ರೆ ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ಕೆಲ ದಿನಗಳ ಹಿಂದಷ್ಟೇ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆದಿತ್ತು. ಈಗ ಬಹಳ ತಡವಾಗಿ ಆ ಹಲ್ಲೆಗೆ ಸಂಬಂಧಪಟ್ಟಂತೆ ಸುರೇಶ್ ನಾಯ್ಕ ಅನ್ನುವಂಥವ್ರು ಒಂದು ದೂರನ್ನ ಕೊಟ್ಟಿದ್ದಾರೆ. ಅವರ ತಡವಾಗಿದ್ದಕ್ಕೆ ಅವರು ಕಾರಣಗಳನ್ನು ಅವರ ದೂರಿನಲ್ಲಿ ಕೊಟ್ಟಿರ್ತಾರೆ, ಅದನ್ನು FIR ನಲ್ಲೂ ಕೂಡ ಉಲ್ಲೇಖ ಮಾಡಲಾಗುತ್ತೆ. ಹಾಗಾಗಿ ಈಗ 3 ಜನ ಯೂಟ್ಯೂಬರ್ಗಳ ಅಥವಾ ಅವ್ರು ಹೇಳ್ತಾರೆ, ನಾನು ಈ ಜಾಗದಲ್ಲಿ ಮೋಟಾರ್ ಬೈಕ್ನಲ್ಲಿ ಬರ್ತಾ ಇದ್ದಂಥ ಸಂದರ್ಭ ಕುಡ್ಲಾ ರ್ಯಾಂಪೇಜ್ ಅನ್ನುವಂತಹ ಒಂದು ಯೂಟ್ಯೂಬ್ ಚಾನೆಲ್ಗೆ ಸೇರಿದ ವ್ಯಕ್ತಿ ನನ್ನನ್ನು ತಡೆದು ನಿಲ್ಲಿಸಿ, ಅಂದ್ರೆ ಈ ಜಾಗದಲ್ಲಿ ಮೃತದೇಹಗಳನ್ನು ಹೂತಿಟ್ಟಿರುವ ಬಗ್ಗೆ ಏನೋ ಪ್ರಶ್ನೆಗಳನ್ನು ನನ್ನ ಹತ್ರ ಕೇಳಿದ್ದಾರೆ. ಈ ವೇಳೆ ನನ್ನನ್ನು ತಡೆದು ನಿಲ್ಲಿಸಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ ಅನ್ನುವಂಥ ದೂರನ್ನು ಅವರು ಕೊಟ್ಟಿರುವಂಥದ್ದು. ಹೀಗಾಗಿ ಆ ದೂರನ್ನು ಸ್ವೀಕರಿಸಿ ಆ ಕುಡ್ಲಾ ರ್ಯಾಂಪೇಜ್ ಪೇಜಿನ ಯೂಟ್ಯೂಬರ್ ಸೇರಿದಂತೆ ಉಳಿದ ಇಬ್ಬರು ಯೂಟ್ಯೂಬರ್ಗಳ ಮೇಲೆ ಒಂದು FIR dharmasthala ಠಾಣೆಯಲ್ಲಿ ದಾಖಲಾಗಿರುವಂಥದ್ದು. 115 ಮತ್ತು 356 ಕೆಲವು ಸೆಕ್ಷನ್ಗಳನ್ನು ಅವರು ಅದರಲ್ಲಿ ಅಳವಡಿಸಿದ್ದಾರೆ. ಆ ಸೆಕ್ಷನ್ಗಳ ಅಡಿಯಲ್ಲಿ ಈಗ ಪ್ರಕರಣ ದಾಖಲಾಗಿದೆ. ಅದ್ರ ಜೊತೆಗೆ ಆ ಯೂಟ್ಯೂಬರ್ಗಳು ಈಗಲೂ ಕೂಡ ಉಜಿರೆಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅದ್ರ ಜೊತೆಗೆ ಆ ಆರಂಭದಲ್ಲಿ ದಾಖಲಾಗದ ದೂರಿಗೆ ಸಂಬಂಧಪಟ್ಟೆ ಕೂಡ ನಿಮ್ಗೆ ಗೊತ್ತಿರ್ಬೋದು, ನಿನ್ನೆ 6 ಜನರ ಬಂಧನ ಆಗಿತ್ತು ಮತ್ತು 28 ಜನರನ್ನ ಈಗ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ಅನೇಕ ಜನ ತಲೆಮರೆಸಿಕೊಂಡಿದ್ದಾರೆ. FIR ನಲ್ಲಿ ಹೆಸರು ಇಲ್ಲದೇ ಇದ್ರೂ ಕೂಡ ಒಂದಷ್ಟು ಜನರನ್ನ ವಿಡಿಯೋ ಫುಟೇಜ್ಗಳ ಆಧಾರದಲ್ಲಿ, ಅಂದ್ರೆ ಹಲ್ಲೆ ಮತ್ತು ಹಲ್ಲೆಯ ನಂತರದ ಘಟನೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲರನ್ನ ಕೂಡ ಬಂಧನ ಮಾಡುವಂತ ಪ್ರಕ್ರಿಯೆಗೆ ಸ್ವತಃ SP Arun ಅವರ ಸೂಚನೆಯ ಮೇರೆಗೆ ಧರ್ಮಸ್ಥಳ ಪೊಲೀಸರು ಕಾರ್ಯಪ್ರವೃತ್ತರಾಗಿರುವಂತದ್ದು. ಹಾಗಾಗಿ ಆ ಎರಡೂ ಕಡೆಗಳಲ್ಲೂ ಕೂಡ ಪ್ರಕರಣ ದಾಖಲಿಸಿ ಎರಡೂ ಕಡೆಯಲ್ಲೂ ಕೂಡ ತಪ್ಪಿತಸ್ಥರಿದ್ರೆ ಏನು ಸಾಕ್ಷ್ಯಗಳು ಸಿಗುತ್ತೆ, ಆ ಸಾಕ್ಷ್ಯಗಳ ಅಡಿಯಲ್ಲಿ ಎಲ್ಲರನ್ನ ಬಂಧನ ಮಾಡುವಂತ ಪ್ರಕ್ರಿಯೆಗಳಿಗೆ ಪೊಲೀಸರು ಮುಂದಾಗಿದ್ದಾರೆ. ಆ ನಂತರ ನಡೆದಂತ ಗಲಾಟೆಗಳಾಗಿರ್ಬೋದು, ಬೇರೆ ರೀತಿಯ ಸಂಘರ್ಷಗಳಾಗಿರ್ಬೋದು, ಪ್ರಚೋದನಕಾರಿ ಹೇಳಿಕೆಗಳೇ ಇರಬಹುದು, ಅವೆಲ್ಲವುದರ ಮೂಲಕ ಕೂಡ ಒಂದು FIR ಗಳನ್ನ ದಾಖಲಿಸಿ ಕ್ರಮ ಕೈಗೊಳ್ಳುವ ಪ್ರಕ್ರಿಯೆಗಳಾಗ್ತಾ ಇರುವಂತದ್ದು.
ಓಕೆ, Thank you Bharatraj ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.